ಕನ್ನಡವನ್ನು ಉಳಿಸುವಂತ ನಿಟ್ಟಿನಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಕನ್ನಡದ ನಾಮಫಲಕಗಳನ್ನು ಅಳವಡಿಸಬೇಕು ಅಂತ ಇವತ್ತು ಕರವೇ ನಾರಾಯಣಗೌಡ ಬಣದ ಕಾರ್ಯಕರ್ತರು ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದ್ರು. ವಿಶೇಷವಾಗಿ ಮಾಲ್ ಆಫ್ ಏಷ್ಯಾ ಭಾಗದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಪ್ರತ್ಯಕ್ಷ ವರದಿ ಮಾಡಿದ್ದಾರೆ, ಬನ್ನಿ ನೋಡೋಣ.
ಮಾಲ್ ಆಫ್ ಏಷ್ಯಾ ವಿರುದ್ಧವಾಗಿ ಇವತ್ತು ಕನ್ನಡ ಪರ ಸಂಘಟನೆಗಳು ಉಗ್ರವಾದಂತಹ ಹೋರಾಟವನ್ನು ಮಾಡ್ತಿರುವಂಥದ್ದು. ಒಂದ್ ಕಡೆ ಕರವೇ ನಾರಾಯಣಗೌಡರ ಸೇರಿದಂತೆ ವಿವಿಧ ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತನ ಬಂಧನ ಮಾಡಿದ್ರೆ, ಈ ಸದ್ಯ ಈಗ ಮಹಿಳಾ ಕನ್ನಡ ಪರ ಸಂಘಟನೆ ಏನು ಕರವೇ ನಾರಾಯಣಗೌಡರ ಮಹಿಳಾ ಬಣದ ವತಿಯಿಂದ ಸದ್ಯ Mall of Asia, Phoenix Mall of Asia mall ಬಳಿ ಸದ್ಯ ಮಹಿಳಾ ಕಾರ್ಯಕರ್ತರು, ಕರವೇ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಿರುವಂಥದ್ದನ್ನು ನೋಡ್ತಾ ಹೋಗ್ಬೋದು. ಆಗ್ಲಿಂದಲೂ ಕೂಡ ಸದ್ಯ ಕನ್ನಡವನ್ನ ಕಡೆಗಣಿಸಲಾಗ್ತಾ ಇದೆ. ಕನ್ನಡವನ್ನ ಬೆಳೆಸಲಿಕ್ಕೆ ಮಾಲ್ ಆಫ್ ಏಷ್ಯಾ ತೊಂದರೆ ಕೊಡ್ತಾ ಇದೆ. 60%ಗಿಂತಲೂ ಕಡಿಮೆ ಅಕ್ಷರದ ರೂಪದಲ್ಲಿ ಕನ್ನಡ ಅಕ್ಷರಗಳನ್ನ ಇಲ್ಲಿ ಇರಿಸಲಾಗಿದೆ. ಈ ಮೂಲಕವಾಗಿ ಕನ್ನಡವನ್ನ ಬೆಳೆಸುವಂತ ಕೆಲಸ ಮಾಲ್ ಆಫ್ ಏಷ್ಯಾದವ್ರು ಮಾಡ್ತಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಒಂದ್ ಕಡೆ ಕರವೇ ನಾರಾಯಣಗೌಡರು ಪ್ರತಿಭಟನೆ ಮಾಡ್ತಾ ಇದ್ರೆ, ಮಹಿಳಾ ಕಾರ್ಯಕರ್ತರು ಕೂಡ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಮಾತಾಡ್ತಾ ಹೋಗೋಣ. ಮೇಡಮ್, ಏನ್ ಹೇಳ್ತಿದ್ರ ಮೇಡಮ್, ಈ ಕರವೇ ನಾರಾಯಣಗೌಡರನ್ನ ಬಂಧನ ಮಾಡಲಾಗಿದೆ, ನೀವು ಬಂದು ಇಲ್ಲಿ ಹೋರಾಟ ಮಾಡ್ತಿರುವಂಥದ್ದು ಏನಂತ?
ನಾವು ಇಲ್ಲಿ ಹೇಳ್ತಾ ಇರೋದು ಕನ್ನಡ ಬಳಸಿ ಅಂತ. ಸರ್ಕಾರದ ಆಜ್ಞೆನೇ ಇದೆ, ಸರ್ಕಾರದ ಆದೇಶ ಇದೆ, 65% ಭಾಗ ಕನ್ನಡ ಬಳಸಬೇಕು ಅಂತ, ಕನ್ನಡ ಬಳಸಿ ಅಂತ ನಾರಾಯಣಗೌಡರು ಅಣ್ಣ ಮೊನ್ನೆ ಹೇಳಿದಕ್ಕೆ ಅಲ್ಲಿ ಮಾಲಪೇಶ್ ಅಂತ ಹೊರಗಡೆ ಮಾತ್ರ ಹಾಕಿದ್ದಾರೆ.
ಡಿಜಿಟಲ್ ಬೋರ್ಡ್ ಹಾಕಿ.
ಒಳಗಡೆ ಇರುವ ಪ್ರತಿ ಒಂದು ಬೋರ್ಡ್ಗಳ ನಾಮಫಲಕನು ಇಂಗ್ಲೀಷ್ಮಯವಾಗಿದೆ. ನಾವು ಹೋಗಿ ನೋಡ್ಕೊಂಡು ಬಂದಿದ್ದೀವಿ, ಪ್ರತಿ ಒಂದು ನಾಮಫಲಕನು ಇಂಗ್ಲೀಷ್ಮಯ. ಅದನ್ನು ಅವರು ಸರಿಪಡಿಸ್ಕೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ರೂಪದ ಹೋರಾಟ ಮಾಡ್ತೀವಿ. ಒಳಗಡೆನೆ ನುಗ್ಗಿ ಇಂಗ್ಲೀಷ್ ನಾಮಫಲಕನ ಕಿತ್ತೆಸಿತೀವಿ, ಅದು ಶತಸಿದ್ಧ. ಇದು ಕರವೇಯ ನಾರಾಯಣಗೌಡರ ಆಜ್ಞೆನೂ ಕೂಡ ಆಗಿದೆ. ನಾವು ಅದನ್ನು ಪಾಲಿಸ್ತೀವಿ, ಮಹಿಳಾ ಘಟಕದಿಂದನೇ ಮಾಡ್ತೀವಿ. 360 ದಿವಸ ಇಲ್ಲಿ ಇಟ್ಕೊಂಡು.
ಓಕೆ, ಕರವೇ ಮಹಿಳಾ ಕಾರ್ಯಕರ್ತರನ್ನು ಹೋರಾಟ ಮಾಡ್ತಿರುವಂಥದ್ದು ಮಾಲ್ ಆಫ್ ಏಷ್ಯಾ ಗೇಟ್ ಎದುರುಗಡೆ ಪ್ರತಿಭಟನೆಯ ರೂಪದಲ್ಲಿ ಉಗ್ರವಾದಂತಹ ಹೋರಾಟದ ಜೊತೆಗೆ ನಮ್ಮ ಹೋರಾಟ ಕೂಡ ಇದೆ. ಒಂದು ವೇಳೆ ಏನು ಮಾಲ್ ಆಫ್ ಏಷ್ಯಾದವರು ಅರಿತುಕೊಳ್ಳದೇ ಇದ್ದ ಪಕ್ಷದಲ್ಲಿ, ಅಂದರೆ ಸರ್ಕಾರ ಆ ಒಂದು ಆದೇಶ ಎನ್ನುವಂಥದ್ದು ಏನಿದೆಯೋ 65% ಒಂದು ಕನ್ನಡ ಅಕ್ಷರಗಳನ್ನು ನಾಮಫಲಕಗಳಲ್ಲಿ ಹಾಕಿರಬೇಕು ಎನ್ನುವಂಥದ್ದನ್ನು ಏನಿದೆಯೋ ಅದು ಬಳಕೆ ಮಾಡಲಾಗ್ತಾ ಇಲ್ಲ. ಈ ಮೂಲಕವಾಗಿ ನಮ್ಮ ಹೋರಾಟ ಎನ್ನುವಂಥದ್ದು ಏನಿದೆಯೋ ಇವತ್ತಷ್ಟೇ ಸೀಮಿತ ಆಗಿರಲ್ಲ, ಪ್ರತಿನಿತ್ಯವೂ ಕೂಡ ಇರುತ್ತೆ. ಅದರೊಳಗಡೆ ಈ ಒಂದು ಕನ್ನಡವನ್ನು ನೀವು ಮರ್ಯಾದೆ ಕೊಟ್ಟು ಕನ್ನಡವನ್ನು ಬಳಕೆ ಮಾಡಿದ್ರೆ ಸರಿ, ಇಲ್ಲದೇ ಇದ್ದ ಪಕ್ಷದಲ್ಲಿ ನಮ್ಮ ಹೋರಾಟ ಎನ್ನುವಂಥದ್ದು ಮುಂದಿನ ದಿನಗಳ ಇನ್ನಷ್ಟು ಉಗ್ರವಾಗಿ ಇರುತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಸದ್ಯ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆ Manjunath Hosalli, Zee Kannada news, Bengaluru.
ನೋಡಿ, ಇದು ಪ್ರತಿಭಟನಾ ರ್ಯಾಲಿ, ಕನ್ನಡವನ್ನು ಉಳಿಸುವಂತ ಹೋರಾಟ. ಬೇರೆ ಭಾಷೆಗಳನ್ನ ಗೌರವಿಸಬೇಕು, ಪ್ರೀತಿಸಬೇಕು ಸರಿ, ಆದ್ರೆ ಕನ್ನಡವನ್ನ ಇವತ್ತು ಬೆಳೆಸೋದಿರಲಿ ಉಳಿಸಿಕೊಳ್ಳುವಂತಹ ಪರಿಸ್ಥಿತಿ ಇದೆ. ಆ ನಿಟ್ಟಿನಲ್ಲಿ ಕರವೇ ನಾರಾಯಣಗೌಡ ಬಣದ ಬಹುತೇಕ ಕಾರ್ಯಕರ್ತರು ಇವತ್ತು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗಿಯಾಗಿದ್ದಾರೆ. ಜನಜಾಗೃತಿಯನ್ನು ಮೂಡಿಸುವಂತಹ ಅಭಿಯಾನ ಇದು. ಈ ಸಂದರ್ಭದಲ್ಲಿ ಬಹುತೇಕ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗಿಯಾಗಿದ್ರು. ಜೊತೆಗೆ ಕನ್ನಡದ ಹೋರಾಟವನ್ನು ಮುಂದುವರಿಸಿದ್ದಾರೆ. ಅಂಗಡಿ ಮಳಿಗೆಗಳು, ವಾಣಿಜ್ಯ ಮಳಿಗೆಗಳು ಏನಿರುತ್ತೆ ಅಲ್ಲೆಲ್ಲ ಕೂಡ ಕನ್ನಡವನ್ನ ಬಳಕೆ ಮಾಡಬೇಕು ಅಂತ ಕರವೇ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.